ನನಗೆ ಗೊತ್ತಿರಲಿಲ್ಲ ಅವಳು ಹೀಗೆ ಮಾಡ್ತಾಳೆ ಅಂತ ಹೇಳಿ.
ಇದು ನೀರು, ಇದು ಫ್ಲವರು.
ಮನೆಯಲ್ಲಿ ಪೇರೆಂಟ್ಸ್ಗಳದ್ದು ಕರ್ತವ್ಯ ಇದಾಗಿರುತ್ತೆ.
ಮಳೆ.
Have a good day. Thank you. Wow, ಚೆನ್ನಾಗಿದೆ. Hi friends, welcome to Saptha Hejje channel. ನಾನು ಸಹನಾ ಶಶಿಕುಮಾರ್. ಸೊ ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನ ಮುಗಿಸ್ಕೊಂಡು ಆರ್ವಿಕನ್ನು ಕೂಡ ಸ್ಕೂಲಿಗೆ ಕಳ್ಸಿದ್ದೀನಿ. ಅವಳಿಗೆ ಲಂಚ್ ಬಾಕ್ಸಿಗೆ ಇನ್ನು ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆಯನ್ನ ಮಾಡಿದ್ದೆ, ಅದನ್ನೇ ಅವಳಿಗೂ ಕೂಡ ಕೊಟ್ಟು ಕಳ್ಸಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿಲ್ಲ. ಇನ್ನು ಇವತ್ತು ಸಾಕಷ್ಟು ಕೆಲಸಗಳಿದಾವೆ, ಅದನ್ನು ಕೂಡ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಇನ್ನು ಇದು ನೇರಳೆ ಹಣ್ಣು ಬೀಳೋ ಸೀಸನ್ ಆಗಿರೋದ್ರಿಂದ ಅದರಿಂದ ನಾನು ರೆಸಿಪಿಗಳನ್ನ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅದರ ರೆಸಿಪಿಗಳನ್ನ ನಾನು NALA PAAKA ಚಾನಲ್ ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ನೋಡ್ಬಹುದು. ಇನ್ನು ಅದರಿಂದ ಏನೇನ್ ಬೆನಿಫಿಟ್ಸ್ ಇದಾವೆ ಅಂತಾನೂ ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ, ನೀವು ಅಲ್ಲಿ ನೋಡ್ಬೋದು. ಅಂದ್ರೆ Saptha Hejje ಚಾನಲ್ ನಲ್ಲಿ ನಾನು ಅದನ್ನ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬಹುದು. ನಿಮ್ಮ ಸಪೋರ್ಟ್ ನನ್ಗೆ ಬೇಕು, ಹಾಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮೊದಲು ಮರೆಯೋದಕ್ಕೆ ಹೋಗ್ಬೇಡಿ. ನಿಮ್ಮ ಅಭಿಪ್ರಾಯಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ಆರ್ವಿಕಾ, ಹಾಯ್. ಏನು ಬಿಡಿಸಿದ್ಯಾ ಇವತ್ತು?
ಫ್ಲವರ್.
ಫ್ಲವರ್. ಆಮೇಲೆ?
ಆಮೇಲೆ ರೈನ್ಬೋ.
ವಾವ್, ಏನದು ತೋರಿಸು, ಏನದು?
ಇದು ನೀರು, ಇದು ಫ್ಲವರ್, ಇದು ಮೋಡ, ಇದು ಮಳೆ.
ಆಮೇಲೆ? ಹಾಂ, ಯಾವ್ದು ಮಳೆ?
ಇದು.
ವಾವ್, ಚೆನ್ನಾಗಿದೆ. ಇದೇನು ಕಲರ್ ಕಲರ್ ಇದೆಯಲ್ಲ, ಅದೇನು?
ಇದು ಫ್ಲವರ್.
ಅಲ್ಲ, ಅಲ್ಲಿ.
ಇದ ರೈನ್ಬೋ.
ಹಾಂ, ಅದೇನು? ಏನು?
ರೈನ್ಬೋ.
ವಾವ್, ಚೆನ್ನಾಗಿದೆ.
ಇದು ನೀರು.
ವಾವ್, ಯಾವ ಕಲರ್ ಇದು? ಗ್ರೀನ್ ಕಲರಲ್ಲಿ ಇದೆಯಲ್ಲ, ಅದು ವಾಟರಾ? ನೀರದು? ಮತ್ತೆ?
ಇದು ನೀರು.
ಹಾಂ, ಅದು ಗ್ರೀನ್ ಕಲರಲ್ಲಿ ಇದೆಯಲ್ಲ ಅದು?
ಗಿಡ.
ವಾವ್, ಚೆನ್ನಾಗಿದೆ.
ಗಿಡ.
ನಿಂಗೆ ಯಾಕೆ ಈ ಥರ ಬರಿಬೇಕು ಅಂತ ಅನ್ನಿಸ್ತು? ಹಾಂ, ನೀನು ನೋಡಿದ್ಯಾ ಅವನ್ನೆಲ್ಲ? ನೋಡಿದ್ಯಾ? ಚೆನ್ನಾಗಿದೆ. ನೆಕ್ಸ್ಟ್ ಏನು ಬಿಡಿಸಿದ್ಯಾ?
ವಾವ್, ಏನದು?
ಮನೆ, ಹೌಸ್.
ಹೌಸಾ? ಮನೆ. ವಾವ್, ತುಂಬ ಚೆನ್ನಾಗಿದೆ. ಇದೇನು?
Ice cream.
Ice cream. Wow, ಐಸ್ ಕ್ರೀಮ್ ಗೊಂಬೆನಾ?
Ice cream ಗೊಂಬೆ.
ಸೂಪರ್ ಆಗಿದೆ. ನೀನೇನು ಬರ್ದಿದ್ಯಾ? ನೀನೇನು ಬರ್ದಿದ್ಯಾ ತೋರಿಸು. ಬರಲ್ವಾ ನಿನಗೆ? ಇದು ಚೆನ್ನಾಗಿದೆಯಲ್ಲ, ಇದು ಬರ್ದಿರೋದು ಚೆನ್ನಾಗಿದೆಯಲ್ಲ. ಏನದು? ಆರೆಂಜ್ ಕಲರಲ್ಲಿ ಬರ್ದಿದೆಯಲ್ಲ, ಏನದು? ಜ್ಯೂಸ್ ಅಮನ್ಯ, ನನಗೆ ಕೊಡ್ತೀಯಾ ಜ್ಯೂಸನ್ನ? ಕುಡಿಯೋಣ ಇಬ್ರು. ಆ ಪೇಪರಾ? ನನಗೆ ಗೊತ್ತೇ ಆಗಲ್ಲ ನೋಡು. ವಾವ್, ಚೆನ್ನಾಗಿದೆ.
ಅಮ್ಮ, ಸರ್ಪ್ರೈಸ್.
ವಾವ್, ಯಾರಿಗೋಸ್ಕರ? Thank you. ಚೆನ್ನಾಗಿದೆ. ವಾವ್, ಅಕ್ಕ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಬಿಡಿಸಿದಾಳಲ್ವಾ? ಫ್ಲವರ್, ಆಮೇಲೆ rainbow. Bye Arvika,
Bye.
have a good day.
Have a good day.
Thank you. Bye Arvika. So Arvika drawing ಮಾಡಿರೋದು ನೀವೇ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದಾಳೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿರಲಿಲ್ಲ ಅವಳು ಹೀಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಅಂದರೆ ಅವಳ ಇಮ್ಯಾಜಿನೇಷನ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬರೆದಿದ್ದಾಳೆ ಅಂತ ಹೇಳ್ಬಿಟ್ಟು. ನಾನಂದರೆ ವೇಸ್ಟ್ ಪೇಪರನ್ನು ಕೊಟ್ಟಿದ್ದೆ ಅವಳಿಗೆ ಡ್ರಾಯಿಂಗ್ ಮಾಡೋದಕ್ಕೋಸ್ಕರ. ಆದರೆ ಇನ್ನು ಮುಂದೆ ಡ್ರಾಯಿಂಗ್ ಶೀಟ್ಗಳನ್ನು ತರಿಸ್ಬಿಟ್ಟು ಕೊಡ್ತೀನಿ, ಅಂದರೆ ಅವಳು ಕಲೆಕ್ಟ್ ಮಾಡಿ ಇಡೋದಕ್ಕೂ ಕೂಡ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಅವಳು ಈ ರೀತಿಯಾಗಿ ಮಾಡ್ತಾಳೆ ಅಂತಲೇ ಗೊತ್ತಿರಲಿಲ್ಲ. ಅಂದರೆ ನನಗೆ ಶಾಕ್ ಆಯಿತು ಅವಳದು ಇಮ್ಯಾಜಿನೇಷನ್ ನೋಡಿಬಿಟ್ಟು. ಅಂದರೆ ಆ ಮೋಡ ಬಿಡಿಸಿರೋದಾಗಿರ್ಬೋದು, ಮೋಡದಿಂದ ಮಳೆ ಬರ್ತಾ ಇರೋದಾಗಿರ್ಬೋದು, ಫ್ಲವರ್ ಬಿಟ್ಟಿರೋದು ನೋಡ್ಬೋದು, ಹಾಗೆ ನೀರು ಕೆಳಗಡೆ ಬಿಡಿಸಿರೋದು ನೋಡ್ಬೋದು, ಹಾಗೆ ಅದರಲ್ಲಿ ಹಸಿರು ಗಿಡಗಳನ್ನು ಮಾಡಿರೋದು ನೋಡ್ಬೋದು. ಅವಳು ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರದೇ ಇದ್ರೂ ಕೂಡ ಅವಳದು ಒಂದು ಇಮ್ಯಾಜಿನೇಷನ್ ಇದೆಯಲ್ಲ, ಅದನ್ನು ಖಂಡಿತವಾಗಿಯೂ ಒಂದಲ್ಲ ಒಂದಿನ ರೀಚ್ ಆಗೇ ಆಗ್ತಾಳೆ. ಫಸ್ಟಿಂದನೇ ಅವಳಿಗೆ, ಅಂದರೆ ಫಸ್ಟಿಂದನೇ ಯಾರಿಗಾದರೂ ಕೂಡ ಏನು ಮಾಡೋದಕ್ಕಾಗಲ್ಲ. ಆದರೆ ಅವಳು ಈಗ ಇಷ್ಟೊಂದು ಬರ್ದಿರೋದು ನೋಡಿ ನನಗೆ ಒಂಥರ ಖುಷಿ ಆಯಿತು. ಹಾಗೆ TV ಮತ್ತು ಮೊಬೈಲನ್ನು ನೋಡೋದು ಬಿಡಿಸಿರೋದ್ರಿಂದ ಇದು ಕೂಡ ಹೊರಗೆ ಬಂತು ಅಂತ ಹೇಳ್ಬೋದು. ಇವಾಗ ಚಿಕ್ಕದಾಗಿ ಮಾಡಿರ್ಬೋದು, ಆದರೆ ಮುಂದೆ ಬರ್ತಾ ಬರ್ತಾ ಅದೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗ್ತಾರೆ. ಇವಾಗ್ಲಿಂದನೇ ನಾವು ಕೂಡ ಸಪೋರ್ಟಿವ್ ಆಗಿರಬೇಕು. ಇನ್ನು ಮಾನ್ಯ ಕೂಡ ಹಾಗೆ, ಮಾನ್ಯನೂ ಕೂಡ ಹಾಗೆ ಪೇಪರ್ ಮೇಲೆ ಗೀಚ್ತಾ ಇದ್ದಾಳೆ. ಅದೇ ಗೀಚ್ತಾ ಗೀಚ್ತಾ ಒಂದು ರೂಪವನ್ನು ಪಡ್ಕೊಳ್ಬೋದು. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮೊಬೈಲ್ ಮತ್ತು ಟಿವಿಯನ್ನು ನೋಡೋದನ್ನ ಕಡಿಮೆ ಮಾಡಿಸಿ. ಇನ್ನು ಇದೇ ರೀತಿಯಾಗಿ ಬೇರೆ ಬೇರೆ ಆಕ್ಟಿವಿಟೀಸ್ಗಳನ್ನು ಕೊಡಿ. ನಿಮ್ಮ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟನ್ನು ನೀವೇ ಹೊರಗೆ ಹಾಕಬೇಕು. ಅಂದರೆ ನಾವು ಪೇರೆಂಟ್ಸ್ ಆದವರು ಸ್ಕೂಲ್ನಲ್ಲಿ ಟೀಚರ್ಸ್ಗಳು ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡಿಸ್ತಾರೆ. ಮನೆಯಲ್ಲಿ ಪೇರೆಂಟ್ಸ್ಗಳದ್ದು ಕರ್ತವ್ಯ ಇದಾಗಿರುತ್ತೆ. ಅಂದ್ರೆ ಅವ್ರಿಗೆ ಏನ್ ಬೇಕು ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಅವ್ರ ಇಷ್ಟಗಳು ಏನು ಅಂತ ಹೇಳಿ ತಿಳ್ಕೊಂಡ್ಬಿಟ್ಟು ಅದನ್ನ ನಾವು ಮಾಡೋದು. ಅಂದ್ರೆ ದೊಡ್ಡದಾಗಿ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಚಿಕ್ಕದಾಗಿ ಸಣ್ಣ ಪುಟ್ಟ ಆಸೆಗಳನ್ನ ಈಡೇರಿಸಿದ್ರೆ ಅವರಿಗೂ ಕೂಡ ಖುಷಿ ಆಗುತ್ತೆ. ಜೊತೆಗೆ ಅವರಿಗೂ ಕೂಡ ಏನೋ ಒಂದು ಹೊಸದನ್ನ ಮಾಡ್ಬೇಕು ಅನ್ನೋದೊಂದು ಅವರಿಗೂ ಕೂಡ ಬರುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ. ನಿಮ್ಗೇನ್ ಅನಿಸ್ತು ಆರ್ವಿಕಾ ಮಾಡಿರುವಂತಹ ಈ ಡ್ರಾಯಿಂಗ್ ಅಂತ ಹೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.
ಇನ್ನು ಮಧ್ಯಾಹ್ನದ ಊಟಕ್ಕೆ ಒಂದೆಲಗದ್ದು ಎಲೆಗಳಿದ್ವಲ್ಲ, ಅದರಿಂದ ತಂಬುಳಿಯನ್ನು ಮಾಡ್ಕೊಂಡಿದ್ದೀನಿ. ಅದರ ರೆಸಿಪಿಯನ್ನು ನಳಪಾಕ ಚಾನಲ್ನಲ್ಲಿ ನಾನು ಹಾಕಿರ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಇನ್ನು ಈಗ ನೇರಳೆ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ನೇರಳೆ ಹಣ್ಣುಗಳನ್ನು ತೊಗೊಂಬಂದಿದ್ರು. ನೇರಳೆ ಹಣ್ಣನ್ನು ತಿಂದು ಸ್ವಲ್ಪ ಉಳಿದಿದ್ವು, ಅದರಿಂದ ಜ್ಯೂಸ್ ಹಾಗೆ ಐಸ್ ಕ್ರೀಮನ್ನು ಮಾಡಿದ್ದೀನಿ. ಜ್ಯೂಸ್ ಮಾಡೋದಕ್ಕೆ ನೀವು ಅದರ ಪಲ್ಪನ್ನು ತೊಗೊಂಡು ಅದಕ್ಕೆ ಚಾಟ್ ಮಸಾಲ ಪೌಡರ್ ಹಾಕಿ ಅದಕ್ಕೆ ಉಪ್ಪು ಹಾಕಿಬಿಟ್ಟು ಮಿಕ್ಸಿಯಲ್ಲಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಮಾಡಿಕೊಂಡ್ರೆ ನಿಮ್ಮ ಜ್ಯೂಸ್ ರೆಡಿ ಆಗುತ್ತೆ. ಹಾಗೆ ಐಸ್ ಕ್ರೀಮನ್ನು ಕೂಡ ಮಾಡಿದ್ದೀನಿ. ಅದರ ರೆಸಿಪಿಯನ್ನು ನಾನು ನಳಪಾಕ ಚಾನಲ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ನೋಡಬಹುದು. ಇನ್ನು ನನ್ನ ಇವತ್ತಿನ ದಿನ ಹೀಗಿತ್ತು. ಹಾಗಾದರೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Have a good day.